ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಾವು ಬಾಯಲ್ಲಿ ಕರಗುವಂತ ಹೆಸರುಬೇಳೆ ಚಕ್ಲಿ ಮಾಡ್ತಾಯಿದ್ದೀವಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಅದಕ್ಕೆ ಹೆಸರುಬೇಳೆ ಕೂಗ್ಸೋಕ್ಕೆ ಕುಕ್ಕರ್ ತೊಗೊಂಡಿದ್ದೀನಿ. ಒಂದು ಬಟ್ಲ ಹೆಸರುಬೇಳೆ ತೊಗೊಂಡಿದ್ದೀನಿ. ಅದನ್ನ ಕ್ಲೀನಾಗಿ ಕುಕ್ಕರ್ನಾಗ ಕೂಗ್ಸ್ಕೊಳ್ಳೋಣ. ಒಂದು ಕೂಗ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ. ತೊಳ್ಕೊಂಡು ವಾಶ್ ಮಾಡಿ ಇಟ್ಕೊಂಡು ಇನ್ನೊಂದು ಲೋಟದಷ್ಟು ನೀರು ಹಾಕೋಣ. ಭಾಳ ಬೇಡ ನೀರು, ಭಾಳ ನೀರಾದರೆ ಪಾಡಾಗಲ್ಲ. ಒಂದು ಲೋಟದಷ್ಟು ಹಾಕಿ ಕುಕ್ಕರ್ನಾಗ ಒಂದು ಎರಡು ವಿಷಲ್ ಕೂಗ್ಸಿಟ್ಕೊಳ್ಳೋಣ. ಅಷ್ಟರೊಳಗೆ ಅದು ಕೂಗೋದ್ರೊಳಗೆ ಒಂದು ಜಾರ್ ತೊಗೊಂಡು ಹುರ್ಗಡ್ಲೆನ ಮಿಕ್ಸಿ ಮಾಡ್ಕೊಳ್ಳೋಣ ಒಂದು ಬಟ್ಲದಷ್ಟು. ಇದನ್ನ ಮಿಕ್ಸಿ ಮಾಡಿ ಇಟ್ಕೊಂಡ ಮೇಲೆ ಒಂದು ಬೌಲ್ ತಗೊಂಡು ಅದಕ್ಕೆ ಅಕ್ಕಿ ಹಿಟ್ಟು 2 ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನಾನು. 2 ಕಪ್ ಅಕ್ಕಿನ ಇದು ಮಾಡ್ಕೊಳ್ಳೋಣ. ಸ್ವಲ್ಪ ಅಕ್ಕಿ ಹಿಟ್ಟಿನಲ್ಲಿ ಏನಾರು ಇರ್ಬೋದೇನೋ ಅಂತ ಒಂದ್ಸರಿ ಸಣಿಸ್ಕೊಳ್ಳೋಣ. ಸ್ವಲ್ಪ ಎಲ್ಲ ಎರಡು ಎರಡು ಬಟ್ಲನ್ನು ಹಾಕಿ ಸಣಿಸ್ಕೊಂಡು ಇಟ್ಕೊಳ್ಳೋಣ. ಈ ಥರ ಎಲ್ಲ ಸಣ್ಸಿಟ್ಕೊಂಡ ಮೇಲೆ ಹುರ್ಗಡ್ಲೆನೂ ಒಂದು ಸ್ವಲ್ಪ ಸಣ್ಸಿಟ್ಕೊಳ್ಳೋಣ. ಅದು ಕಾಳು ಏನಾರ ನುಚ್ಚು ಏನಾರು ಇದ್ದರೆ ಇದನ್ನು ಮಾಡೋಕ್ಕೆ ಸರಿಯಾಗಲ್ಲ, ಹಾಗಾಗಿ ಇದನ್ನು ಸಣ್ಸಿಟ್ಕೊಳ್ಳೋಣ. ಇವೆಲ್ಲ ಸಣ್ಸಿಟ್ಕೊಂಡಾಗಿ ಮೇಲೆ ಹೆಸರುಬೇಳೆ ಕೂಗಿದೆ. ಇದೆಲ್ಲ ಕೂಗಿ ಮೇಲೆ ಇನ್ನೊಂದು ಸರಿ ಮ್ಯಾಶ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಏನು ಬೇಳೆ ಇಲ್ದಂಗೆ ಕ್ಲೀನಾಗೆಲ್ಲ ಮ್ಯಾಶ್ ಇಟ್ಕೊಳ್ಳೋಣ. ಸ್ವಲ್ಪನೂ ನೀರೆಲ್ಲ ನೋಡಿರಿ, ಸ್ವಲ್ಪ ನೀರಿದೆ. ಭಾಳ ನೀರಿದ್ದರೆ ಕಲ್ಸಕ್ಕಾರ ಭಾಳ ನೀರು ನೀರಾಗುತ್ತೆ ಅಂತ ಸ್ವಲ್ಪ ನೀರು ಇಕ್ಕೊಂಡಿನಿ. ಅದೆಲ್ಲ ಇದು ಮ್ಯಾಶ್ ಇಟ್ಕೊಂಡ ಮೇಲೆ ಬೌಲಿಗೆ ಈಗ ಖಾರ ಪುಡಿ 1.5 ಚಮಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ರಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, 1 ಚಮಚ ಉಪ್ಪು, ಆಮೇಲೆ ಒಂದು ಸ್ವಲ್ಪ 1 ಚಮಚ ಜೀರಿಗೆ, ಒಂದು ಸ್ವಲ್ಪ ಅಜ್ವಾನ್ ಕಾಳು ತೊಗೊಂಡಿದ್ದೀನಿ. 1 ಚಮಚದಷ್ಟುನಲ್ಲ ಸ್ವಲ್ಪ ತೊಗೊಂಡಿದ್ದೀನಿ. ಅದನ್ನ ಸ್ವಲ್ಪ ತಿಕ್ಕೊಂಡು ಹಾಕ್ಕೊಂಬಿಡೋಣ. ಇದೆಲ್ಲ ಆಗಿದ್ಮೇಲೆ ಸ್ವಲ್ಪ ಎಳ್ಳು ಹಾಕೊಳ್ಳೋಣ. ಅದೊಂದು ಚಮಚದಷ್ಟು ಎಳ್ಳು ಹಾಕೊಳ್ಳೋಣ. ಒಂದು ಅರ್ಧ ಬೌಲ್ನಷ್ಟು ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪನೇ ಎಣ್ಣೆ ಹಾಕೊಳ್ಳೋಣ. ಆಮೇಲೆ ಅದೆಲ್ಲ ಇದಾದ್ಮೇಲೆ ಹೆಸರು ಬೇಳೆನ ಹಾಕ್ಯನೋಣ. ಎಣ್ಣೆ ಅದೆಲ್ಲ ಹಾಕ್ಕೊಂಡ ಮೇಲೆ ಹೆಸರು ಬೇಳೆನ ಸ್ವಲ್ಪ ಇದು ಮಾಡ್ಕೊಂಡು ಹಾಕ್ಕೊಂಬಿಡೋಣ. ಕ್ಲೀನಾಗಿ ಅದನ್ನೆಲ್ಲ ಇದು ಮಾಡ್ಕೊಳ್ಳೋಣ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಥರ ಕ್ಲೀನಾಗೆಲ್ಲ ಮ್ಯಾಶ್ ನೋಡಿರಿ, ಇದು ಮಿಟಿ ಭಾಳ ಚೆನ್ನಾಗಾಗುತ್ತಿದು. ಈ ಥರ ಎಲ್ಲ ನಾದ್ಕೊಂಡು ಇಟ್ಕೊಂಬಿಡೋಣ. ನೋಡ್ಕೊಳ್ರಿ, ಫಸ್ಟು ನೀರು ಅದು ಬೇಕೋ ಬೇಡ ಅಂತ, ಹೆಸ್ರು ಬೇಳೆಲ್ಲ ಇರ್ತೈತಲ್ಲ, ಹಂಗಾಗಿ ನೋಡ್ಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕು. ಬೇಕು ಅಂದ್ರೆ ಹಾಕ್ಕೋಬೇಕು, ಬೇಡ ಅಂದ್ರೆ ನಡೆಯುತ್ತೆ. ನಾನು ಸ್ವಲ್ಪ ಬೇಕು ಅನಿಸ್ತೈತಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಯಂತಿದ್ದೀನಿ. ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊಂಡಿದ್ದೀನಿ ನಾನು. ಬಿಸಿನೀರು ಹಾಕ್ಕೊಳ್ರಿ. ಕ್ಲೀನಾಗೆಲ್ಲ ಹಾಕೊಳ್ಳೋಣ. ಹೆಸರುಬೇಳೆ ಚಕ್ಲಿ ಭಾಳ ಚೆನ್ನಾಗಾಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಸೂಪರಾಗಿರುತ್ತೆ. ಈ ಥರ ಎಲ್ಲ ನೋಡಿರಿ ಸ್ಮೂತಾಗಿ ಕಲ್ಸ್ಕೋಬೇಕು. ಭಾಳ ಹಾರ್ಡು ಇರಬಾರ್ದು, ಇತ್ತಾಗೆ ಇದನ್ನು ಇರಬಾರ್ದು ಅನ್ನೋಂಗೆ ಸ್ಮೂತಲ್ಲೇ ಇರಬೇಕು. ನೋಡಿರಿ, ಈ ಥರ ಕಲಸಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಒಂದು ಪ್ಲೇಟ್ ತೊಗೊಂಡು ಈ ಥರ ಮಾಡಿ ಇಟ್ಕೊತಿದ್ದೀನಿ ಒಂದೊಂದೇ ಒಂದೊಂದೇ. ಈ ಥರ ಎಲ್ಲ ಭಾಳ ಸ್ಮೂತಾಗಿ ಬರುತ್ತೆ, ಭಾಳ ಚೆನ್ನಾಗಿರ್ತೈತಿ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಒಂದೊಂದು ಪ್ಲೇಟ್ನಲ್ಲಿ. ಈ ಥರ ಬೇಕಾದರೂ ಮಾಡಿ ಇಟ್ಕೋಬೋದು ನೀವು, ಮುಂಚೆನೇ ಮಾಡಿ ಇಟ್ಕೊಂಡು ಇದು ಮಾಡ್ಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ತೀವಿ ಅಂದರೆ ಎಣ್ಣೆಗೂ ಹಾಕ್ಬೋದು. ನಾನು ಪ್ಲೇಟ್ನಲ್ಲಿ ಇದು ಮಾಡಿ ಇಟ್ಕೊತಿದ್ದೀನಿ, ಅಷ್ಟು ಒಮ್ಮೆಲೆ ಹಾಕಿದ್ರಾಯ್ತು ಅಂತ. ಇಲ್ಲಾಂದರೆ ಅದು ಭಾಳ ಕಷ್ಟ ಆಗುತ್ತೆ. ಅಂದರೆ ಒಂದೊಂದೇ ಪ್ಲೇಟ್ನಲ್ಲಿ ಒಂದೊಂದೇ ಇದು ಹಾಕ್ಯಂತ ಎಣ್ಣೆಗೆ ಹಾಕ್ಬೋದು, ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಬೋದು ಅಂತ ಇದು ಮಾಡ್ತಾನೆ. ದೊಡ್ಡ ಬೇಕು ಅಂದರೆ ಡೈರೆಕ್ಟಾಗಿ ಹಾಕೋಕ್ಕಾಗಲ್ಲ, ಒಂದೊಂದು ಇದಾಗುತ್ತೆ ಅಂತ ಪ್ಲೇಟ್ನಲ್ಲಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಸಕ್ಕೆ ಇಟ್ಕೊಂಡಿದ್ದೆ ನಾನು ಮುಂಚೆನೇ ಅಲ್ಲ. ನೋಡಿರಿ, ಈ ಥರ ಜರಡಲ್ಲಿ ಪ್ಲೇಟಿಗೆ ಹಾಕ್ತದೆ ನಾನು. ಕೈಯಲ್ಲಾದರೆ ಒಂದೊಂದು ಮುರಿದು ಬಿಡ್ತಾವೆ, ಇಲ್ಲಾಂದರೆ ಈ ಥರ ಪ್ಲೇಟ್ನಲ್ಲಿ ಇದು ಮಾಡ್ಕೊಂಡು ಈ ಥರ ಹಾಕ್ಬೋದು. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೋಬೋದು. ಈ ಥರ ನಾನು ಇದು ಮಾಡ್ತಿದ್ದೇನೆ ನೋಡಿರಿ. ಈ ಥರ ಒಂದೊಂದು ಒಂದೊಂದು ಎಣ್ಣೆ ಹಾಕ್ಕೊಂಡು ಈ ಥರ ಗುಳ್ಳಿ ಬರ್ತೈತೆ ನೋಡಿರಿ, ಅದು ಫುಲ್ ಬೆಂದೈತಿ ಅನ್ನೋ ಮಟನು ಇದನ್ನ ಮಾಡ್ಕೋಬೇಕು. ಗುಳ್ಳೆಲ್ಲ ನಿಂದಿರ್ಬೇಕು, ಅಲ್ಲಿ ಮಟನು ಬೇಯೋ ಮಟ್ಟ ಬಿಡಬೇಕು. ಅಲ್ಲಿ ಈ ಥರ ಫುಲ್ ಎಣ್ಣೆ ಗುಳ್ಳೆ ಗುಳ್ಳೆ ಬರೋದು ಕಮ್ಮಿ ಆಗಿದೆ ಅಂದರೆ ಬೆಂದತಿ ಅಂತ ಅರ್ಥ ಆಗಿರ್ತೈತಿ. ಚಕ್ಲಿ ರೆಡಿಯಾಗಿದೆ, ಭಾಳ ಚೆನ್ನಾಗಿ ಇದು ಬರ್ತದೆ, ಸ್ಮೂತ್ ಇದಾವು. ಈ ಥರ ಎಲ್ಲ ರೆಡಿ, ಒಂದು ಒಡೆದಿಲ್ಲ ಏನಿಲ್ಲ, ಹಂಗೆ ಚೆನ್ನಾಗಿ ಬರ್ತಾಯಿದಾವು.
ಮತ್ತೊಂದು ಸ್ವಲ್ಪ ಹಾಕಿ ತೋರಿಸ್ತದ ನೋಡಿರಿ, ಈ ಥರ ಹಾಕ್ರಿ. ಸಾಯಂಕಾಲ ಟೈಮ್ ತಿನ್ನೋಕ್ಕೆ ಏನಾರು ಫಂಕ್ಷನ್ ಇದ್ದಾಗೆ ಮಾಡೋಕ್ಕೆ ಭಾಳ ಚೆನ್ನಾಗಾಗುತ್ತೆ. ಈಗ ಹಬ್ಬಗಳು ಕಂಟಿನ್ಯೂ ಬರ್ತಾ ಇದಾವು, ಅವಾಗ ಹಾಕ್ಬೋದು. ಈ ಥರ ರೆಡಿ ಆಗೈತೆ ನೋಡಿರಿ, ಭಾಳ ಚೆನ್ನಾಗಿ ಬಂದಿದ್ದಾವೆ ಚಕ್ಲಿ ಮಾತ್ರ ನೋಡಿರಿ. ಈ ಥರ ನೋಡಿರಿ, ಸ್ಮೂತ್ ಇದಾವು, ಏನು ಹಾರ್ಡಿಲ್ಲ ಏನಿಲ್ಲ, ಸ್ಮೂತ್ ಇದಾವು, ಸೂಪರಾಗಿರುತ್ತೆ. ಇವಾಗ ಹಬ್ಬ ಬರ್ತಾವಲ್ಲ, ಇದನ್ನ ಮಾಡ್ಕೋಬೋದು. ಹೇಗೆ ಬಂದವು ಅಂತ ಕಮೆಂಟ್ ಮಾಡಿರಿ, ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿರಿ. Thank you. ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Thank you.